ವಕೀಲ ಕಣ್ಣನ್ ಮೇಲೆ ನಡೆದಿರುವ ಹಲ್ಲೆಯನ್ನ ಖಂಡಿಸಿ ಬಾಗೇಪಲ್ಲಿ ವಕೀಲರು ಕಲಾಪ ಬಹಿಷ್ಕಾರವನ್ನು ಮಾಡಿದ್ದಾರೆ. ವಕೀಲ ಕಣ್ಣನ್ ಮೇಲೆ ನಡೆದಿರುವ ಹಲ್ಲೆಯನ್ನ ಖಂಡಿಸಿ ಹಾಗೂ ಆರೋಪಿಯನ್ನ ಕೂಡಲೇ ಬಂಧಿಸಿ ಕಠಿಣ ಶಿಕ್ಷೆಗೆ ಒಳಪಡಿಸುವಂತೆ ಒತ್ತಾಯಿಸಿ ಚಿಕ್ಕಬಳ್ಳಾಪುರದ ಬಾಗೇಪಲ್ಲಿ ವಕೀಲರು ಕಲಾಪ ಬಹಿಷ್ಕರಿಸಿ ನ್ಯಾಯಾಲಯದ ಎದುರು ಪ್ರತಿಭಟನೆ ನಡೆಸಿದರು. ಈ ವೇಳೆ ಮಾತನಾಡಿದ ವಕೀಲರ ಸಂಘದ ಅಧ್ಯಕ್ಷ ಎ ನಂಜುಂಡಪ್ಪ, ನೆರೆಯ ರಾಜ್ಯವಾದ ಹೊಸೂರು ನ್ಯಾಯಾಲಯದ ವಕೀಲ ಕಣ್ಣನ್ ಅವರ ಮೇಲೆ ಹಾಡು ಹಗಲೇ ಅಮಾನುಷ ಹಲ್ಲೆ ಮಾಡಿರುವ ಆರೋಪಿ ಆನಂದ್ನನ್ನ ಕೂಡಲೇ ಬಂಧಿಸಿ ಕಾನೂನು ಕ್ರಮ ಜರುಗಿಸುವಂತೆ ಒತ್ತಾಯಿಸಿದ ಅವರು, ತಮಿಳುನಾಡಿನ ಹೊಸೂರಿನಲ್ಲಿ ಬುಧವಾರ ನ್ಯಾಯಾಲಯದ ಆವರಣದ ಹೊರಗೆ ಹಾಡಹಗಲೇ ವಕೀಲರೊಬ್ಬರ ಮೇಲೆ ವ್ಯಕ್ತಿಯೊಬ್ಬ ಮಚ್ಚಿನಿಂದ ಅಮಾನುಷವಾಗಿ ಹಲ್ಲೆ ನಡೆಸಿದ್ದಾರೆ. ಕೊಲೆ ಮಾಡಿರುವ ಹಿಂದಿನ ಕಾರಣ ಏನು ಹಾಗೂ ಯಾರ ಕೈವಾಡವಿದೆ ಎಂಬುದನ್ನು ಉನ್ನತ ಮಟ್ಟದ ಅಧಿಕಾರಿಗಳಿಂದ ತನಿಖೆ ಮಾಡಿ ಕೊಲೆಗೆ ಕಾರಣಕರ್ತರಾದವರ ಮೇಲೆ ಮತ್ತು ಆರೋಪಿ ಆನಂದ್ ವಿರುದ್ಧ ಕಠಿಣ ಕಾನೂನು ಕ್ರಮ ಕೈಗೊಳ್ಳಬೇಕು ಅಂತ ಒತ್ತಾಯಿಸಿದ್ದಾರೆ. ಈ ಸಂದರ್ಭದಲ್ಲಿ ಹಿರಿಯ ವಕೀಲರಾದ ಮುಸ್ತಾಕ್ ಅಹಮದ್, ಅಲ್ಲಾಬಕಾಶ್, ಫಯಾಜ್ ಪಾಷಾ, ಪ್ರಸನ್ನಕುಮಾರ್, ಕರುಣಾ ಸಾಗರ್ ರೆಡ್ಡಿ, ಎಜಿ ಸುಧಾಕರ್, ಅಪ್ಪಸ್ವಾಮಿ, ವಕೀಲರಾದ ರವಿಕುಮಾರ್, ಸತೀಶ್ ಕುಮಾರ್, ರಮಣ, ಬಾಲುನಾಯ್ಕ್, ನಾಗಭೂಷಣ ಸೇರಿದಂತೆ ಎಲ್ಲ ವಕೀಲರು ಹಾಜರಿದ್ದರು. ವರದಿ ಸುಬ್ಬು ಬಾಗೇಪಲ್ಲಿ, MNS news Kannada.
ಹೊರಗಡೆ ಬಂದು ಕೋರ್ಟ್ ಕಲಾಪದಿಂದ ಹೊರಗಡೆ ಬಂದು ನಾವು ಹೊರಗಡೆ ಬರಲು ಕಾರಣ ಏನಂದರೆ, ನಮ್ಮ ತಮಿಳುನಾಡು ಒಂದು ರಾಜ್ಯದ ವಕೀಲ ಹೊಸೂರಿನಲ್ಲಿ ವಕೀಲ ಮಿತ್ರರಿಗೆ ಯಾರು ಬೇರೆಯವರು ಯಾರೋ ಅನ್ನೋನ್ ಪರ್ಸನ್ನು ಕೋರ್ಟ್ನ ಒಂದು ಆವರಣದಲ್ಲಿ ಅವ್ರನ್ನ ಮಾರಣಾಂತಿಕ ಹಲ್ಲೆ ಮಾಡಿ ಕೊಲೆ ಮಾಡಿದ್ದಾರೆ. ಅದರ ಪರವಾಗಿ ನಾವು ಯಾವುದೇ ಕಾರಣಕ್ಕೂ ವಕೀಲರಿಗೆ ರಕ್ಷಣೆ ಇಲ್ಲ. ಈ ಒಂದು ಸೊಸೈಟಿಯಲ್ಲಿ ವಕೀಲರ ಕಾಯ್ದೆ ಇನ್ನೂ ಬಲಿಷ್ಠ ಆಗಬೇಕು ಮತ್ತು ಆ ವಕೀಲರಿಗೆ ಯಾರು ಆ ಒಂದು ಕೊಲೆ ಮಾಡಿದಾರೋ ಅದರ ಹಿನ್ನೆಲೆ ಯಾರಿದ್ದಾರೋ ಅದನ್ನು ತನಿಖೆ ಮಾಡಿ ಅವ್ರ ಮೇಲೆ ಕ್ರಮ ತಗೋಬೇಕು ಅಂತೇಳಿ ಈ ದಿವಸ ನಮ್ಮ ಬಾಗೇಪಲ್ಲಿ ವಕೀಲರ ಸಂಘದಿಂದ ನಾವು ಒಂದು ಪ್ರತಿಭಟನೆಯನ್ನು ಹಮ್ಮಿಕೊಂಡು ಈ ಒಂದು ಪ್ರತಿಭಟನೆಗೆ ಆ ಒಂದು ಕಾರ್ಯಕಲಾಪಗಳಿಂದ ಹೊರಗಡೆ ಇದ್ದವರಿಗೆ ನಮ್ಮ ಎಲ್ಲ ಭಾಗವಹಿಸಿ ನನ್ನ ಜೊತೆ ಕೈ ಜೋಡಿಸಿದ ನಮ್ಮೆಲ್ಲ ವಕೀಲರಿಗೂ ನಾನು.